ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ. ಇಬ್ಬರು ಅನನ್ಯ ಅಮೂಲ್ಯ ಮತ್ತು ನಮ್ಮ ಹಸ್ಬೆಂಡು ಮತ್ತು ನಾನಿದ್ದೀವಿ. ಗೈಸ್, ಎಂಟನ್ನು ಆ್ಯಡ್ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ ನಂಗೆ ಮಾಡಿದ್ದೆ. ನನಗೆ ಅಷ್ಟು ನೀಟಾಗಿ ಚಪಾತಿ ಬರಲ್ಲ ಗೈಸ್, ಈಕೆ ಹೇಳ್ಕೊಡ್ಬೇಕಂತ. ಒಂದು ಇಂಡಿಯಾ ಮ್ಯಾಪ್ ಆಗೈತಿ. ಫಸ್ಟ್ ಅಟೆಂಪ್ಟಲ್ಲಿ ಚೆನ್ನಾಗಿ ಮಾಡಿದಾಳೆ, ಪರವಾಗಿಲ್ಲ. ಹಾಂ ಹಾಕು. ಯಾವಾಗ ಊಟ ಮಾಡ್ತಂತ ಕಾಯಕಂತೀಯಲ್ಲ.
ಹ್ಞೂ.
Hi, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ಇವಾಗ ವಿಡಿಯೋ ನೋಡೋರಿಗೆ ಗುಡ್ ಆಫ್ಟರ್ನೂನ್ ಆಗಿರುತ್ತೆ, ಎಲ್ಲರಿಗೂ ಗುಡ್ ಆಫ್ಟರ್ನೂನು. ಬಟ್ ಇಲ್ಲಿ ಮಾರ್ನಿಂಗ್ ಆಗಿದೆ. ಇವತ್ತೇನಪ್ಪ ಅಂತಂದರೆ ಇವತ್ತು ಸಂಡೇ, ಅನನ್ಯ ಅಮೂಲ್ಯ ಮನೆಯಾಗಿರ್ತಾರ. ಇವತ್ತು ಏನಾದರೂ ಸ್ಪೆಷಲ್ ಅಂತ ಚಿಕನ್ ಏನು ಅಂದ್ಕೊಂಡಿಲ್ಲ ಗೈಸ್. ಇವತ್ತು ಬೆಳಗ್ಗೆ ನೋಡ್ಬೇಕು, ಆಮೇಲೆ ಏನಾದರೂ ಮಾಡೋಣ. ಇವಾಗ egg ಬುರ್ಜಿ ಮತ್ತು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. egg ಬುರ್ಜಿನ ಹೇಗೆ ಮಾಡ್ತೀನಿ ಅಂತ ವಿಡಿಯೋದಾಗ ತೋರಿಸ್ತೀನಿ. ಹಾಗೆ ವಿಡಿಯೋನ ನಾನು ನೋಡ್ತಾ ಇರಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರಿ.
ನೋಡ್ರಿ, egg ಬುರ್ಜಿ ಮಾಡೋಕೆ ಏನೇನು ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವು ಎಗ್ ಮೊನ್ನೆ ನಂಗೆ ಅಂಗನವಾಡಿಯಾಗ ಕೊಟ್ಟಿದ್ರು ಅನ್ಸುತ್ತೆ, ಅವು ಫ್ರಿಜ್ ಒಳಗಿದ್ವಾ, ಅದಕ್ಕೋಸ್ಕರ ಇದನ್ನೇ ಮಾಡೋಣ ಅಂದ್ಕೊಂಡೆ ಇವತ್ತು. ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಗೈಸ್. ಬರೀ ಹೇಗೆ ಮಾಡ್ತೀನಂತ ತೋರಿಸ್ತೀನಿ.
ನೋಡ್ರಿ, ಯಾವಾಗಲೂ ನಾವು ಬೇಳೆ ಮಾಡೇ ಮಾಡ್ತೀವಿ, ಮತ್ತು ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಬಟ್ ಇವತ್ತು red colour sambar, green colour ನಿನ್ನೆ ಮಾಡಿದ್ನಲ್ಲ, ಫಸ್ಟ್ ರೆಡ್ ಕಲರ್ ಮಾಡ್ತಾಯಿದ್ದೀನಿ ನೋಡ್ರಿ.
ಗೈಸ್ ನೋಡ್ರಿ, ಫಸ್ಟ್ ಬಾಣಲೆ ಇಟ್ಟಿದ್ದೀನಿ. ಇದು ಅವಾಗ ನಮ್ಮ ಮದುವೆಕಿನ್ನ ಮುಂಚೆ ತಂದಿರೋದಂತ ಗೈಸ್. ಯಾವಾಗಲೂ ಇದ್ರಾಗ ಪಲ್ಯ ಮಾಡ್ತೀವಿ ನಾವು, ಯಾವಾಗಲೂ ಇದ್ರಾಗ ಪಲ್ಯ ಅಂದ್ರೆ ನಾವು ಸ್ವಲ್ಪ ಜನ ಅಲ್ಲ. ಇದು ಮಿರ್ಚಿ ಮಾಡಿದ್ದಿಟ್ಟು ಉಳ್ದಿತ್ತು, ಅದಕ್ಕೋಸ್ಕರ ಸಪ್ರೇಟ್ ಇಟ್ಟಿದ್ದೆ. ನಿಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕೋಬೇಕು ಗೈಸ್, ಸಾಕು ಅನ್ಸುತ್ತೆ.
ಎಲ್ಲರೂ ಒಂದೇ ಥರ ಮಾಡಲ್ಲ ಗಾಯ್ಸ್, ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಕೊಂಡು ಹಂಗೆ ಸುಮ್ಮ ವಿಡಿಯೋ ಮಾಡೋಣ. ಅಡುಗೆದು ಒಂದು ಮಾ ಒಂದು ಮಾಡಿದ್ದೆ ಅವಾಗ ಚಿಕನಿಂದು, ಜಾಸ್ತಿ ಮಾಡಲ್ಲ ಅಡುಗೆ ಐಟಮ್ಸು, ತೋರ್ಸೋಣ ತಡಿ ಅಂತ ಈ ವ್ಲಾಗ್ ಮಾಡಕಂತೀನಿ ನೋಡ್ರಿ.
ನೋಡ್ರಿ, ಜೀರಿಗೆ ಹಾಕ್ಕೋಬೇಕು, ಸ್ವಲ್ಪ ಸಾಸಿವೆ.
ನೋಡ್ರಿ, ಇವಾಗ ಫಸ್ಟು ಇದನ್ನ ಹಾಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಯಾಕಂತಂದ್ರೆ ಫುಲ್ ಖಾರ ಇದಾವೆ ಗೈಸ್, ಅದಕ್ಕೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋಣ ಅಂತೇಳಿ ಫಸ್ಟ್ ಹಾಕಿದ್ದೀನಿ.
ನೋಡಿರಿ, ಈರುಳ್ಳಿ ಹಾಕೋಬೇಕು. ನೋಡಿರಿ, ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಸ್ಮೆಲ್ ಬರೋವರೆಗೂ, ಅಂದ್ರೆ ಗಮ್ಮಂತ ಸ್ಮೆಲ್ ಬರೋವರೆಗೂ ಫ್ರೈ ಮಾಡಿರಿ. ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಕೆಂಪಾಗೋವರೆಗೂ ಸ್ಮೆಲ್ ಇದನ್ನು ಮಾಡಿರಿ. ಒಬ್ಬೊಬ್ಬರು egg ತಿಂತಿರಲ್ಲ, egg ಬುರ್ಜಿ ಥರ ಮಾಡಿದ್ರೆ ತಿಂತಿರ್ತಾರೆ. ಈ ಥರ ಟ್ರೈ ಮಾಡಿ ನೋಡಿರಿ ನಿಮ್ಮ ಮನೆ ಒಳಗೆ. ಇದ್ರ ಜೊತೆ ರೊಟ್ಟಿಗಿಂತ ಚಪಾತಿ ಚೆನ್ನಾಗಿರುತ್ತೆ ಗಾಯ್ಸ್. ರೊಟ್ಟಿಗಿಂತ ಚಪಾತಿಗೆ ರುಚಿ ಅನಿಸ್ತಿರುತ್ತೆ. ಅನನ್ಯ ಅಮೂಲ್ಯರಿಗೆ ಇಷ್ಟ ಇದು. ಗೈಸ್ ನೋಡಿರಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಟೊಮೊಟೊ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ ಗೈಸ್. ನಾನಂದ್ರೆ ಒಂದು ನಮ್ಮ ಮನೇಲಿ ಸ್ವಲ್ಪ ಜನ ಇದ್ದೀವಿ, ಅಂದ್ರೆ ಒಂದು ಐದು ಜನ, ಅಂದ್ರೆ ಎರಡು ಇಬ್ಬರು ಅನನ್ಯ ಅಮೂಲ್ಯ ಮತ್ತು ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ನಾನಿದ್ದೀವಿ. ನೋಡಿರಿ, ಹಂಗೆ ರೈಸ್ ಮಾಡೋಕ್ಕೂ ಇಟ್ಟಿದ್ದೆ, ಚಪಾತಿ ಆಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ. ನೋಡಿರಿ, ಇವಾಗ ಅರಿಶಿನ ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ಇದು ಸ್ವಲ್ಪ ಯೆಲ್ಲೋ ಕಲರ್ ಮಾಡ್ತೀವಲ್ಲ. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ ಗಾಯ್ಸ್, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ರಿ. ನೋಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಬೇಕು. ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಗಾಯ್ಸ್, ಖಾರ ಹಾಕೋ ಅವಶ್ಯಕತೆನೇ ಇರಲ್ಲ. ನೋಡಿರಿ, ಫ್ರೈ ಆಗ್ತಾ ಇದೆ. ಅವೆಲ್ಲ ಗೊತ್ತಾಗುತ್ತೆ ಫ್ರೈ ಆಗಿ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ಎಣ್ಣೆ ಎಣ್ಣೆ ಥರ ಬಿಟ್ಕೊಳತ್ತೆ. ಮತ್ತು ನಿಮ್ಮ ಕಡೆ ಯಾವುದಾದ್ರೂ egg ಮಸಾಲ ಅಥವಾ ಯಾವ್ದಾರ ಮಸಾಲ ಆಗಲಿ ಗೈಸ್, ಚಿಕನ್ ಅಥವಾ ಮಟನ್ ಇರುತ್ತಲ್ಲ, ನನ್ನ ಕಡೆ egg ಮಸಾಲೆ ಏನಿಲ್ಲ, ಚಿಕನ್ ಮಸಾಲ ಐತಿ, ಇದು ಚೆನ್ನಾಗಿರುತ್ತೆ ಗೈಸ್. ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ರಿ. ಮಸಾಲೆ ಬೇಕಂದವ್ರು ಮಾಡ್ಕೊಳ್ರಿ, ಇಲ್ಲಾಂದ್ರೆ ಹಾಗೆ ಹಾಗೇನು ಚೆನ್ನಾಗಿರುತ್ತೆ, ವಿತೌಟ್ ಮಸಾಲೆನೂ ಚೆನ್ನಾಗಿರುತ್ತೆ. ಲಾಸ್ಟ್ ಮೂಮೆಂಟಿಗೆ ಬಂದ್ವಿ, egg ಹಾಕ್ಬೇಕು. ನೀವು ಟ್ರೈ ಮಾಡಿ ಗೈಸ್, ಟ್ರೈ ಮಾಡಿ ಕಮೆಂಟ್ ಮಾಡಿ ಟ್ರೈ ಮಾಡಿದ್ದೀನಿ ಅಂತ. ಆಲ್ಮೋಸ್ಟ್ ಮಾಡ್ತಾರ, ಮಾಡದೇ ಇರೋ ಟ್ರೈ ಮಾಡಿ.
ನೋಡಿರಿ, ಅದು ಕುದೀತಾ ಇದೆ. ಏನಪ್ಪ ಅಂತಂದರೆ ನನಗೆ ಇಲ್ಲಿ ಅಡುಗೆ ಮನೆ ಹತ್ರ ಕ್ಯಾಮ್ರಾ ಇಟ್ಕೊಳಕ್ಕೆ ಕಂಫರ್ಟ್ ಆಗಲ್ಲ ಗಾಯ್ಸ್. ಯಾರಾದರೂ ಫೋನ್ ಹಿಡ್ಕೊಳ ಇಟ್ಕೊಂಡ್ರೆ ಅಷ್ಟೇ ಕಂಫರ್ಟ್ ಆಗುತ್ತೆ. ಆದ್ರೂ ತೋರ್ಸೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ.
ಸ್ಟ್ಯಾ ಸ್ಟ್ಯಾಂಡ್ ತೊಗೊಂಡ್ರೆ ಕಂಫರ್ಟೇಬಲ್ ಆಗುತ್ತೆ ಏನೋ ಗೊತ್ತಿಲ್ಲ, ಸ್ಟ್ಯಾಂಡ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದೆ, ಅದು ಏನಾಗುತ್ತೆ ಏನೋ ನಂಗೆ ಆರ್ಡ್ರೇ ಬರಲಿಲ್ಲ ಗೈಸ್, ಕ್ಯಾನ್ಸಲ್ ಅಂತ ಬಂದುಬಿಡುತ್ತೆ. ಮತ್ತು ನಾನು ವಾಪಸ್ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಈಗ ಬೇಕು ನಂಗೆ ಏನಾದರೂ ಸ್ವಲ್ಪ ನಿಂತ್ಕೊಂಡು ಮಾತಾಡೋಕೆ ಅಥವಾ ಅನನ್ಯ ಅಮೂಲ್ಯಾಗ ರೀಲ್ಸ್ ಮಾಡೋಕೆ ಬೇಕಾಗುತ್ತಾ. ಸೊ ನಿಷ್ಟ್ರಾಗ ಸ್ಟ್ಯಾಂಡ್ ತೊಗೊಂಡು ಯಾವ್ದು ತೊಗೊಂಡೆ ಅಂತಲೂ ತೋರಿಸ್ತೀನಿ ಗೈಸ್. ನೋಡಿರಿ, ವಿಡಿಯೋದಾಗ ಅದು ಕಂಫರ್ಟೇಬಲ್ ಆಗಲ್ಲ, ಕ್ಯಾಮ್ರಾನು ನಾನೇ ಹಿಡ್ಕೋಬೇಕು, ಈ ಕಡೆ ನಾನೇ ಮಾಡಬೇಕಲ್ಲ. ಎಗ್ ಹಾಕಿದ್ದೀನಿ, ಒಂದೇ ಹಾಕಿದ್ದೀನಿ ಗೈಸ್. ನಿಮ್ಮ ಹಾಕ್ತೀನಿ ಇನ್ನು ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಎಗ್ ಹಾಕೋಬೇಕು ಗೈಸ್. ನಿಮ್ಗೇನಾದರೂ ಜಾಸ್ತಿ ಬರೀ ಎಗ್ ಎಗ್ ಥರ ಬೇಕಂದ್ರೆ ಜಾಸ್ತಿ ಆ್ಯಡ್ ಮಾಡಿ ತೋರಿಸ್ತೀನಿ ತಡ್ರಿ. ಎಷ್ಟಿದ್ದು ಎಷ್ಟೇ ಎಂಟನೇ ಇದ್ದು ಗೈಸ್, ಎಂಟನ್ನು ಆ್ಯಡ್ ಮಾಡಿದ್ದೀನಿ. ನಾವು ಬಿಟ್ಟರೆ ಸುಮ್ಮನೆ ಮಾಡಿದ್ರೆ ಮಾಡದೇ ಬಿಡ್ತೀವಿ, ಇಲ್ಲಾಂದ್ರೆ ಮಾಡೋದೇ ಇಲ್ಲ ಗೈಸ್. ಈ ಥರ ಸ್ವಲ್ಪ ಹೊತ್ತು ಬಿಡಬೇಕು, ಆಮೇಲೆ ಕೈ ಆಡಿಸ್ಬೇಕು ಇದನ್ನು. ಅದೊಂಥರ ಸ್ವಲ್ಪ ಈ ಥರ ಬಿಟ್ಟರೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಈ ಥರ ಬರುತ್ತೆ, ಇಲ್ಲಾಂದರೆ ಒಂಥರ ನೀರು ನೀರು ಥರ ಫೀಲ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಮಾಡಿರಿ ಸ್ವಲ್ಪ ಒಂದೇ ಟೂ ಮಿನಿಟ್ಸ್ ಇಷ್ಟೇ, ಸ್ಲೋ ಆಗಿಟ್ಟು. ಗೈಸ್ ನೋಡಿರಿ, ಒಂದು ಸ್ವಲ್ಪ ಮುಚ್ಚಿದ್ದೆ, ಈ ಥರ ಆಗೈತಿ. ನಿಮ್ಗೆ ಬೇಡ ಅಂತಂದ್ರೆ ಸ್ವಲ್ಪ ಪೀಸ್ ಪೀಸ್ ಥರ ಹಿಂಗೆ ಹಂಗೆ ಹಿಂಗೆ ಮಾಡಿರಿ. ಸ್ಮೆಲ್ ಏನೋ ಗಮ್ ಅಂತ ಬರಾಕಂದೈತೆ ಅಂತ ಅನನ್ಯವ್ವ, ಏನು ಮಮ್ಮಿ ಗಮ್ ಅಂತ ಬರಾಕಂದೈತಲ್ಲ ಅಂತ ಬಂದು ನೋಡ್ರಿ ಗೈಸ್. ನೋಡಿರಿ, ಲಾಸ್ಟಿಗೆ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿ ಎಲ್ಲ ಬೆಂದೈತಿ ಗೈಸ್. ಇವಾಗ ಏನಿಲ್ಲ, ಇಳಿಸಿಬಿಡ್ಬೇಕು ಇದನ್ನು. ನೋಡಿದ್ರಲ್ಲ ಗೈಸ್ ಹೇಗೆ ಮಾಡಿದೆ ಅಂತ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ ನಂಗೆ ಮಾಡಿದ್ದೆ ಅಂತೇಳಿ. ಮಾಡದೇ ಇರೋರು ಟ್ರೈ ಮಾಡಿರಿ. ಒಬ್ಬರು ಜಾಸ್ತಿ ಉಳ್ಳಾಗಡ್ಡಿ, ಜಾಸ್ತಿ ಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಮಾಡಿರ್ತಾರೆ. ನಾನು ಟೊಮೊಟೊ ಎಲ್ಲ ಕಡಿಮೆ ಹಾಕಿ ಎಗ್ ಜಾಸ್ತಿ ಆಗಿದ್ದೀನಿ, ಅದಕ್ಕೆ ಈ ಥರ ಕಾಣಕಂತೈತಿ. ಚೆನ್ನಾಗಿರುತ್ತೆ ಗಾಯ್ಸ್, ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ಕಟಕ್ ರೊಟ್ಟಿ ಅಂತ ಬರ್ತಾವಲ್ಲ, ಅದ್ರ ಜೊತೆನೂ ಚೆನ್ನಾಗಾಗುತ್ತೆ ಗೈಸ್. ನೋಡ್ರಿ, ಚಪಾತಿ ಮಾಡೋಕ್ಕೆ ಹಿಟ್ಟು ನಾದುತ್ತಾ ಇದ್ದಾಳೆ ನಮ್ಮ ಅನನ್ಯ ಅವರು. ಹಿರಿತನ ಮಾಡ್ದನಂತ ಬಂದಾಳ, ಮಾಡಲ್ಲ ಬಿಡಲ್ಲ, ಮಾಡೋಕ್ಕೆ ಬರಂಗಿಲ್ಲ.
ಮತ್ತೇನು ಪಲ್ಯ
ಹಿಂಗೆ ತೋರಿಸಿ ವ್ಲಾಗ್ ಮಾಡೀನಿ ಅದರದ್ದೇ.
ಮಾಡ್ಯಾರ ನೀವು?
ಹ್ಞೂ ಮತ್ತೆ ಮಾಡ್ಬೇಕಲ್ಲವ ಮತ್ತೆ,
ನೀವು ಏನು ಹುಡುಕಾಡ್ತಿರ್ತೀರಿ ಅಲ್ವಾ ಫ್ರೆಂಡ್ಸ್, ಅಮೂಲ್ಯನ ಹುಡುಕಾಡ್ತಿರ್ತೀರಿ.
ಹಾಗೇನಿಲ್ಲ, ಎಲ್ಲರನ್ನೂ ಮಾತಾಡ್ಸ್ತಾರೆ ನಮ್ಮ ಫ್ರೆಂಡ್ಸ್.
ಅಲ್ಲ, ಅಮೂಲ್ಯ ಕಾಣವಳ್ಳಲ್ಲ ಅದಕ್ಕೆ.
ಹೌದು, ಆ ಕಡೆ ಮನೆಗೆ ಹೋಗಿದ್ದಾಳೆ ಗೈಸ್, ಬರ್ತಾಳೆ, ಬಂದ್ಮೇಲೆ ತೋರಿಸ್ತೀನಿ ತಡ್ರಿ. ಇದ್ರಾಗ ಆಟ ಆಡ್ಕೊಂಡು ಕುಂತೇನಮ್ಮ ಎಕ್ಕ?
ಹಿಟ್ಟನ್ನು ಹಾಕ್ಕೊಂಡು ಇವಾಗ ಚಪಾತಿ ಮಾಡೋಣ ಬನ್ನಿ ಗಾಯ್ಸ್. ನಾನು ಯಾವಾಗಲೂ ಇದ್ರೊಳಗೆ ಕನುಮಿಗೆ ಅಂತಾರಲ್ಲ, ಅದ್ರೊಳಗೆ ನಾದುತ್ತೀನಿ ಗಾಯ್ಸ್, ಹಿಟ್ಟು ಮಾಡ್ತೀವಿ ಅದ್ರೊಳಗೆ. ನೋಡಿರಿ, ಇವಾಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನೆನೆ ನೆನೆ ಇಟ್ಟು ಆಮೇಲೆ ಮಾಡೋಣ ಬನ್ನಿ. ಇದು ನಮ್ಮ ಅತ್ತೆಯವ್ರದ್ದು ಹಳೆ ಕಾಲದ್ದು ಮನೆ ಇದು. ಇದು ಕೂಡ ಅವ್ರದ್ದೇ. ನನಗೆ ಅದೇ ಕಂಫರ್ಟಬಲ್ ಆಗುತ್ತೆ. ಇದು ನಾನು ತೊಗೊಂಡಿದ್ದೆ ಗಾಯ್ಸ್, ಅದಕ್ಕಿಂತ ನಂಗೆ ಇದೇ ಕಂಫರ್ಟಬಲ್ ಅನಿಸ್ತಿರುತ್ತೆ. ಅನನ್ಯ ಮೇಡಮ್ ಅವರು ರೌಂಡ್ ರೌಂಡ್ ಮಾಡಿಕೊಡ್ತಾ ಇದ್ದಾಳೆ. ಇನ್ನು ಟ್ರೈ ಮಾಡ್ತಾ ಮಾಡ್ತಾಳಂತ, ಫಸ್ಟ್ ನೋಡ್ತಾಳಂತ, ಆಮೇಲೆ ಟ್ರೈ ಮಾಡ್ತಾಳಂತ. ಮಾಡ್ಬೇಡ, ಸಾಕು ಸಾಕು ತಗೋ. ನನಗೆ ಅಷ್ಟು ನೀಟಾಗಿ ಚಪಾತಿ ಬರಲ್ಲ ಗಾಯ್ಸ್, ಈಕೆ ಹೇಳ್ಕೊಡ್ಬೇಕಂತ. ಸ್ವಲ್ಪ ಪ್ರೆಷರ್ ಹಾಕಿ, ಲೈಟಾಗಿ ಹಾಕಿ, ಮತ್ತೆ ನೀನು ಹಾಕಿ ಹಿಟ್ಟು ಹಾಕಬೇಕು ಕೆಳಗಡೆ ಹಂಗೆ ಲೈಟಾಗಿ. ಹ್ಞೂ ಎಸ್, ನಾನು ಮಾಡ್ತಾಯಿದ್ದೀನಿ. ಅಷ್ಟು ಚಪ್ ರೊಟ್ಟಿ ಥರ ಚಪಾತಿ ನಂಗೆ ಬರಲ್ಲ ನೀಟಾಗಿ, ಹಂಗೆ ಮಾಡ್ತೀನಿ ಗೈಸ್. ನೋಡಿರಿ
ಅದು ಹಂಚ್ ಕಾಯಕ
ಹೆಂಗೆ ಮಾಡ್ಯಾಳ. ಇವಾಗ ಎದಕ್ಕೆ ಮಾಡಿದೆ ಸುಮ್ಮನೆ ಕೆಡಿಸ್ಕೊಂತ ಇಂಥ ಬಾಳೆವು.
ಬೇಸ್ ಮಾಡಿಲ್ಲ.
ಏನು ಕಮ್ಮಗೆ ಮಾಡಿದ್ವಿ, ಅದೇನು ಒಂದು ಇಂಡಿಯಾ ಮ್ಯಾಪ್ ಆಗೈತಿ ಎತ್ತು. ಯಾಕೆ ಮಾಡ್ತೀಯ ಅಮ್ಮು ಇಂಥದ್ದು?
ಹೂವಾತ್ ಮಮ್ಮಿ, ಅಲ್ಲ ಎಷ್ಟು ಚಂದ ಮಾಡಿದ್ವಿ.
ನಾನೊಂದು ರೇಂಜಿಗೆ ಮಾಡೀನಿ.
ಎಷ್ಟು ನಮ್ಮ ಮಮ್ಮಿ ಅಂತ ಕಮ್ಮಂಗೆ ಮಾಡ್ಯಾಳ.
ನಂಗೆ ಚಪಾತಿ ಇಷ್ಟು ನೀಟಾಗಿ ಬರಲ್ಲ.
ಮತ್ತು ನಾನು ಈಗ ಕಲ್ತೀನಂದ್ರೆ ಅಷ್ಟನ್ನು ಇಂಡಿಯಾ ಮ್ಯಾಪ್ ಹಾಕೀನಿ, ನೀ ನೋಡು.
ಏ ನಂದೇನಾಗೈತಿ, ಚೆನ್ನಾಗೈತೆ ಅಲ್ಲ, ತಿನ್ಬೋದು.
ನಿಂದ ಕರ್ನಾಟಕ ಮ್ಯಾಪ್ ಆಗೈತೆ. ನಿಂದ ಇಂಡಿಯಾ ಮ್ಯಾಪು, ನಿಂದ ಕರ್ನಾಟಕ ಮ್ಯಾಪು.
ತಿನ್ಬೋದು ಮತ್ತೆ ಈ ಥರ ತಿನ್ನಿದ್ರೆ ತಿನ್ನೋದು. ಹೆಂಗಾರ ಮಾಡ್ಲಿ ಅಷ್ಟು ತಿಂತೀವಿಲ್ಲ, ಅದೇ ಅದೇ ಇಂಪಾರ್ಟೆಂಟ್. ಇಂಡಿಯಾ ಮ್ಯಾಪನಾಗಲಿ ಕರ್ನಾಟಕನ ಆಗಲಿ. ನನಗೆ ರೊಟ್ಟಿ ಮಾಡೋದು ಇಷ್ಟ ಗೈಸ್. ಇದನ್ನ ಮಾಡಿ ಇದನ್ನ ಮಾಡಿ.
ಚಪಾತಿ ಎಲ್ಲ ನಮ್ಮ ಮಮ್ಮಿ ಚಪ್ ಮ- ರೊಟ್ಟಿ ಮಸ್ತ್ ಮಾಡ್ತಾರೆ.
ನಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾರೆ, ನಮ್ಮ ಮಮ್ಮಿ ಮಸ್ತ್ ಮಾಡ್ತಾರೆ.
ಚಪಾತಿ ಕರೆಕ್ಟ್ ಬರ್ತಾವಲ್ಲ.
ಹ್ಞೂ ಆ ಆಕಿವು ಹೆಂಗೆ ಮಸ್ತ್ ಇರ್ತಾವೆ ಒಂಥರ ಫುಲ್ ಹಿಂಗೆ ಮಾಡಿ ಎರಡು ಆಗ್ತಾವ ಅದ್ರಾಗ ಮನೆಯಲ್ಲಿ, ಎರಡು ಎರಡು ಇಷ್ಟ ಆಗಲ್ಲ ಅದಕ್ಕೆ
ಅಲ್ಲ, ಕರೆಕ್ಟ್ ಬರ್ತಾವಲ್ಲ ಶೇಪ್ ಅಂತರು.
ಮಮ್ಮಿಗ.
ಹಿಂಗೆ ಮಾಡೀನಿ.
ಗೈಸ್ ನೋಡ್ರಿ, ಹೆಂಗೋ ಒಂದು ಮಾಡಿದಾಳ್ರಿ, ಪರವಾಗಿಲ್ಲ.
ಹಾಕ್ಲಾ?
ಫಸ್ಟ್ ಅಟೆಂಪ್ಟಲ್ಲಿ ಚೆನ್ನಾಗಿ ಮಾಡಿದಾಳೆ, ಪರವಾಗಿಲ್ಲ. ಹಾಂ ಹಾಕು, ಹಾಕಕ್ಕೆ ಬರುತ್ತಾ?
ಹ್ಞೂ
ಹಬ್ಬ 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 ಹೆಂಗೋ ಮಾಡಿದಾಳೆ ಪಾಪ. ಮತ್ತೆ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು, ಕಲ್ಕ.
ಹ್ಞೂ ನಾನು ಟ್ರೈ ಮಾಡಿದ್ರೆ ಬರ್ತೈತಿ.
ಟ್ರೈ ಮಾಡಲ್ಲ, ಬರೀ ತಿರುಗ್ತೇವೆ ಗಿಮಿ ಗಿಮಿ ಗಿಮಿ. ಹ್ಞೂ ತಡಿ, ಹಾಂ ತೆಗಿ.
ನೋಡ್ತಾಗಿಲ್ಲ.
ಹ್ಞೂ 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 ಗೈಸ್ ನೋಡ್ರಿ ನಂದು
ಈಗ ನೀನು ನನಗೆ ಒಳ್ಳೆ ಕಮೆಂಟ್ ಕೊಟ್ಟೆ, ಈಗ ಮಸ್ತ್ ಆಗೈತೆ ನಿಂದು.
ಹಾಂ, ನಿನಗೆ ಒಳ್ಳೆ ಕಮೆಂಟ್ ಕೊಟ್ರೆ ನಂಗೆ ಒಳ್ಳೆ ಕಮೆಂಟನು ಅಂತ ಚಾಳಿ ಇರಬಾರ್ದು.
ಹ್ಞೂ
ಚಲೋ ಮಾಡಿದವ್ರಿಗೆ ಚಲೋ ಮಾಡಿ ಅಂತಲೇ ಅನ್ಬೇಕು, ಅರ್ಥ ಆಯ್ತಾ?
ಮತ್ತು ನನಗೆ ನೋಡವ ಹೆಂಗೆ ಮಾಡಿ ನಾನು.
ಹ್ಞೂ, ಈಗ ಚೆನ್ನಾಗಿ ಮಾಡಿ, ನಾನು ಚೆನ್ನಾಗಿ ಮಾಡಿ ಅಂದ್ರೆ ಅವಾಗ ಮತ್ತೆ ಕ ಇಂಡಿಯಾ ಮ್ಯಾಪ್ ಆಗಿತ್ತು, ಅದಕ್ಕೆ ನಾ ಹೇಳಿದೆ.
ಮತ್ತು ಅವಾಗ ನನ್ನ ಕರ್ನಾಟಕ ಮ್ಯಾಪ್ ಆಗಿತ್ತು
ನಮ್ಮಂಥವ್ರು ಸೇರಿಬಿಟ್ರೆ ಕತೆ ಮುಗೀತು ಗೈಸ್.
ತೆಗಿಲ.
ಹಾಂ, ತೆಗೆದ್ಬಿಡ. ಹ್ಞೂ, ರಿಯಲ್ ಹೇಳ್ಬೇಕಂದ್ರೆ ಅನನ್ಯನೇ ಮಾಡಿದಾಳ. ಅದು ಸ್ವಲ್ಪ ಫಸ್ಟ್ ಕೆಟ್ಟಿತ್ತಲ್ಲ ಗೈಸ್, ಅದೇ ಇದು. ಚಲೋ ಮಾಡಿ ಅನನ್ಯ.
Thanks.
ಇದು ನೋಡ್ರಿ, ಮತ್ತೆ ಇದು ಯಾವ್ದು ಇಂಡಿಯಾ ಕರ್ನಾಟಕ ಮ್ಯಾಪ್ ಮಾಡಕಂತಾಳ. ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿಯಾಗಿತ್ತು ಗೈಸ್, ಯಾಕಂದ್ರೆ ಒಂದ್ಸಲ ಮಾಡಿ ಕೆಡಿಸಿದ್ಲು, ಅದಕ್ಕೋಸ್ಕರ ಇದು ಸ್ವಲ್ಪ ಚೆನ್ನಾಗಿ ಬಂತು ಅವಳಿಗೆ. ನೆಕ್ಸ್ಟ್ ಸ್ವಲ್ಪ ಅಂದ್ರೆ ನಾನು ಅಳಸನ ಅದ್ಕೊಂಡಿದ್ನಲ್ಲ, ಅರ್ಯಾಕಂತ ಅನ್ಸುತ್ತೆ ಆಕಿಗೆ.
ಇದನ್ನ ಸ್ವಲ್ಪ ತೋರಿಸ್ಲಾ?
ಓಕೆ ಗೈಸ್, ಇದನ್ನ ಯಾವುದದು egg ಬುರ್ಜಿ ಹೇಗೆ ಮಾಡಿದೆ ಅಂತ ನಾನು ತೋರಿಸಿದ್ದೀನಿ ಈ ವ್ಲಾಗ್ನಾಗ. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೆಂತ್ ಆಗ್ಬಿಡುತ್ತೆ ಬರೀ ಅಡುಗೆದಂತ ಅಂದ್ರೆ ಬೋರಿಂಗ್ ಅನ್ಸುತ್ತೆ, ಅದಕ್ಕೋಸ್ಕರ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಚಪಾತಿ ನೋಡ್ರಿ ಹಿಂಗೆ ಕುಂತಾವು. ಅಯ್ಯೋ, ವ್ಲಾಗ್ನಾಗ ಮಾತಾಡ್ಕೊಂತ ಸ್ವಲ್ಪ ಲೈಟಿಗೆ ಹೊಟ್ಟೆ ಸಿಗುತ್ತೆ.
ಹೊಟ್ಟೆ ಹೋಯ್ತದೆ. ನಾನು ಫ್ರೆಂಡ್ಸ್ ಒಳ್ಳೆ ಹಿಂಗೆ ಮಾಡಿದೆ.
ಅದನ್ನು ಟ್ರೈ ಮಾಡ್ಕೊಂತಾಳೆ ಗೈಸ್, ನೆಕ್ಸ್ಟ್ ಟೈಮ್ ಕಲ್ಕೊಂತಾಳಂತ ಹಾಕಿನಿ. ನೋಡ್ರಿ ಈ ಥರ ಆಗೈತಿ.
ಬಾಯ್ ಫ್ರೆಂಡ್ಸ್.
ಓಕೆ, ನೋಡಿದ್ರಲ್ಲ ಗೈಸ್ ವಿಡಿಯೋ ಹೇಗಿತ್ತು ಅಂತ, ನೀವು ಟ್ರೈ ಮಾಡಿ ನೋಡಿ. ನೀವು ಚಪಾತಿ ಜೊತೆಗಂತೂ ಮಸ್ತ್ ಇರುತ್ತೆ egg ಬುರ್ಜಿ. ಅನನ್ಯ ಯಾವಾಗ ಊಟ ಮಾಡ್ತಂತ ಕಾಯಕುಂತಿಯಲ್ಲ ಅಲ್ಲ, ಯಾವಾಗ ಊಟ ಮಾಡ್ತಾಳ ಅಂತ ಕಾಯಕಂತಾಳ.
ಹ್ಞೂ
ಓಕೆ ಗೈಸ್, ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ, ಹೀಗೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.
ಬಾಯ್ ಬಾಯ್.